ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ಶುಭೋದಯ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಆ್ಯಕ್ಚುಲಿ ಇವತ್ತು ಶ್ರಾವಣ ಶುಕ್ರವಾರದ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನಾನು ನೀರು ತುಂಬಿಟ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ನಮ್ಮ ಮನೇಲಿ ನೀರು ಹೋಗೋ ಸಂಬಂಧ ನಾನು ಕುಕ್ಕರಲ್ಲಿ, ಇಷ್ಟು ದೊಡ್ಡ ಕುಕ್ಕರ್ನಲ್ಲಿ ನೀರು ತುಂಬಿಟ್ಕೊಂಡ್ಬಿಟ್ನಂದರೆ ಅಡುಗೆಗೆಲ್ಲ ಅನುಕೂಲ ಆಗುತ್ತೆ ಅಂತ ಎಲ್ಲ ನನ್ನ ಮೊದಲಿನ ರುಟೀನು ಪಟ್ನೆ ಎಲ್ಲನೂ ಸ್ವಚ್ಛ ಮಾಡಿಬಿಟ್ಕೊಂಡು ಬಿಟ್ಕೊಂಡ್ಬಿಡ್ತೀನಿ ನಾನು. ಬರ್ಷನ್ ಕಟ್ಟಿ ಅಥವಾ ಎಲ್ಲ ಸ್ವಚ್ಛ ಮಾಡಿ ಪೂಜೆಗತ್ತು ಶುಕ್ರವಾರ ಸೌಜು ಮಲ್ಕೋಷ್ಟ್ರೊಳಗೆ ನಂದೆಲ್ಲ ಬಾಂಡೆ ಅದು ತಿಕ್ಕೊಂಡ್ಬಿಟ್ಟೆ ನಾನು. ಕ್ಲೀನ್ ಆತು ಮಾಡಿಕೊಂಡು ಇವತ್ತು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತಲೆ ಸ್ನಾನ ಮಾಡಿಕೊಂಡು ಪೂಜೆಗೆ ಅಡುಗೆ ಆಯಿತು ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋದು ಇವತ್ತಿಂದು ಕೊನೆಯದು ಶುಕ್ರವಾರ ಇದೆ. ಆದಷ್ಟು ಬೇಗ ಪಟ್ ಪಟ್ ಮಾಡಬೇಕಂತ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಹತ್ತು ಗಂಟೆ ಆಗಿದೆ. ಆ್ಯಕ್ಚುಲಿ ಸೌಜು ಇನ್ನೂ ಮಲ್ಕೊಂಡಿದ್ದಾರೆ. ನನಗೆ ಅದೇ ಒಂದು ಅದೃಷ್ಟ ಅಂತ ಅನ್ಕೋತೀನಿ. ಅವ್ನು ಎದ್ಬಿಟ್ರೆ ಮತ್ತೇನು ಮಾಡಿಸ್ಕೊಡಂಗಿಲ್ಲ ನನಗೆ. ಆ್ಯಕ್ಚುಲಿ ನಮ್ಮ ಅತ್ತೆ ಮಾಮರು ಅವ್ರೂ ಗುಜರಾತಿಗೆ ಹೋಗಿದ್ದಾರೆ ಆ್ಯಕ್ಚುಲಿ. ಇಲ್ಲಾಂದರೆ ಅವರಿದ್ರೇ ಅವ್ನಿಗೊಂದು ಸ್ವಲ್ಪ ಎತ್ಕೊಳ್ಳೋದತ್ತು ಮಾಡ್ತಾಯಿದ್ರು, ನನಗೊಂದು ಸ್ವಲ್ಪ ಫ್ರೀ ಅನ್ನಿಸ್ತಾ ಇತ್ತು. ಬಟ್ ಅವರೂ ಟ್ರಿಪ್ಪಿಗಂತ ಹೋಗಿದ್ದಾರೆ. ಅದಕ್ಕೆ ನನಗೇ ಗಂಟು ಬಿದ್ದು ಬಿಡ್ತಾನೆ ಅವನು. ಅದಕ್ಕೆ ಅವನು ಹೇಳೋದ್ರೊಳಗೆ ಪಟ್ ಪಟ್ ಎಲ್ಲ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಎಲ್ಲನೂ ಕ್ಲೀನಪ್ ಅಂತೂ ಮಾಡಿಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ ನಾನೂ. ಇವಾಗ ನೆಕ್ಸ್ಟು ಅಡುಗೆಗೆ ಏನಾದರೂ ಬೇಕಾಗೋದನ್ನೆಲ್ಲ ಸಜ್ಜು ಮಾಡ್ಕೋತೀನಿ ಫ್ರೆಂಡ್ಸ್. ಅದಕ್ಕಿಂತ ಮೊದಲಿಗೆ ನಾಷ್ಟ ಮಾಡಿ ಮುಗಿಸ್ಬಿಡ್ತೀನಿ. ಸಿಂಪಲ್ಲಾಗಿಯೇ ನಾನು ಇವತ್ತು ಪೂಜೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಿ. ಇವಾಗ ಪೂಜೆ ಮುಗಿಸಿ ಮತ್ತೆ ನಾನು ಮನೆ ಸ್ವಚ್ಛ ಮಾಡಬೇಕು. ಯಾಕಂತ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ ನೆಕ್ಸ್ಟು. ಇವಾಗ ಅವಲಕ್ಕಿ ಮಾಡ್ಕೊಂಡಿದ್ದೀನಿ ನಾಷ್ಟಕ್ಕೆ. ಕುಕ್ಕರ್ನಲ್ಲಿ ನಾನು ಹೋಳಿಗೆ ಮಾಡಬೇಕಂತ ಹೇಳಿ ಮಾಡ್ತಾಯಿದ್ದೆ, ಕುದೀಲಿಕ್ಕಿಟ್ಟಿದ್ದೆ. ಇವಾಗೆಲ್ಲ ಪೂಜೆಯನ್ನು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಸಿಂಪಲ್ಲಾಗಿಯೇ ನಾನು ಕಾಯಿ ಚರ್ಗಿ ತುಂಬಿಟ್ಟು ಪೂಜೆ ಮಾಡಿದ್ದೀನಿ, ಹೂವು ಏರಿಸಿದ್ದೀನಿ ಫ್ರೆಂಡ್ಸ್. ನನಗೆ ಆ್ಯಕ್ಚುಲಿ
ಎಲ್ಲ ಮುಗೀತು. ಇವಾಗ ಇವಾಗ ನಾನು ಸಿಂಪಲ್ಲಾಗಿ ಹೋಳಿಗೆ ಮಾಡಿದ್ದೆ, ಮತ್ತು ಇದು ಬಟಾಟಿ ಪಲ್ಯ ಮಾಡಿದ್ದೀನಿ, ಮತ್ತು ಇದು ಒಂದು ಸ್ವಲ್ಪ ರೈಸ್ ಕುಕ್ಕರ್ನಲ್ಲಿದೆ, ಇದೊಂದು ಸ್ವಲ್ಪ ಬಜ್ಜಿ ಮಾಡಿದ್ದೆ ನಾನು. ಸುಮ್ಮನೆ ಬ ಹೋಳಿಗೆ ಜೊತೆ ಚಲೋ ಇರುತ್ತೆ ಅಂತ ಹೇಳಿ. ಇದು ಸಾರು ಕುದೀಲಿಕ್ಕೆ ಇಟ್ಟಿದ್ದೀನಿ ಇವಾಗ. ಸಾರು ಮತ್ತು ಒಂದು ಸ್ವಲ್ಪ ಹೋಳಿಗೆ ಜೊತೆ ಹಾಲನ್ನು ಕುದೀಲಿಕ್ಕೆ ಇಟ್ಟಿದ್ದೀನಿ.
ಇಷ್ಟು ಪೂಜೆ ಆಗಿದ್ರೊಳಗೆ ಟೈಮ್ ಭಾಳ ಹೊತ್ತನ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಯಾಕಂದ್ರೆ ಸೌಜುನ ಸಂಭಾಳಿಸ್ಕೊಂಡು ನಾನು ಮಾಡೋದ್ರಲ್ಲಿ ತುಂಬ ಟೈಮ್ ಆಗಿಬಿಡ್ತು ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಊಟ ಮಾಡ್ಕೊಂಡ್ಬಿಡ್ತೀನಿ, ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಊಟ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನನ್ನ ಹೋಳಿಗೆ ಅಷ್ಟು ಸರಿ ಬರೋದಿಲ್ಲ, ಸುಮ್ಮನೆ ನಾನು ಮಾಡಿದ್ದೀನಿ ಅಷ್ಟೇ. ಅದಕ್ಕೆ ಸಾಂಬಾರು ಮತ್ತು ಬಜ್ಜಿ ಅಂತೂ ಮಾಡಿದ್ದು ಅಷ್ಟೇ ಫ್ರೆಂಡ್ಸ್. ಇವಾಗ ತಿನ್ನೋಣ ಅಂತೆ ಬನ್ನಿ ಫ್ರೆಂಡ್ಸ್.
ಇವಾಗ ಸಾಯಂಕಾಲ ಆಯಿತು ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಹೊರಗಡೆ ಮ ಹೋಗಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಪುನಾದಲ್ಲಿ ಮಳೆ ಸಿಕ್ಕಾಪಟ್ಟೆ ಬರ್ತದಲ್ಲ, ಇವತ್ತೊಂದು ಸ್ವಲ್ಪ ಮಳೆ ಇದ್ದಿದ್ದಿಲ್ಲ, ಅದಕ್ಕೆ ಎಷ್ಟು ದಿನ ಆಯಿತು ಮ ಹೊರಗಡೆನೇ ಹೋಗಿದ್ದಿಲ್ಲ ಅಂತ ಹೇಳಿ ಸೌಜುಗೂ ಮನೆಯಲ್ಲೇ ಕೂತ್ಬಿಟ್ಟಿದ್ದ, ಅವನೆಲ್ಲಿ ಹೊರಗಡೆ ಕರ್ಕೊಂಡು ಹೋಗಿದ್ದಿಲ್ಲ ಅಂತ ಹೇಳಿ ನಮ್ಮ ಮನೆಯವರು ಕಾಡಿಸ್ತಾ ಇದ್ದರು, ನೀವು ಇಲ್ಲೇ ಇರಿ ನಾನು ಹೋಗ್ತೀನಿ ಅಂತ ಹೇಳಿ ಅಂತ ಇದ್ದರು ಒಬ್ಬನೇ. ಆದರೆ ನಾನು ಸೌಜು ಬಾಯ್ ಮಾಡ ಅಂತ ಅಂತ ಇದ್ದೆ ನಿಮಗೆಲ್ಲರಿಗೂ. ಸೌಜು ಫ್ಲೈಯಿಂಗ್ ಕಿಸ್ ಕೊಟ್ಬಿಟ್ಟ ನಾನು ಬಾಯ್ ಮಾಡಂತಂತಂದರೆ. ಇವಾಗಂತೂ ಬಾಯ್ ಮಾಡೋ ಬದಲು ಎಲ್ಲರಿಗೂ ಫ್ಲೈಯಿಂಗ್ ಕಿಸ್ ಕೊಡೋದೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಎಲ್ಲರೂ ನಾವು ಮೂರು ಜನನು. ಸುಮ್ಮನೆ ಸಂಜೆ ಹೊರಗಡೆ ಹೋಗೋ ಫ್ರೆಶ್ನೆಸ್ ಸಿಗುತ್ತೆ. ಎಷ್ಟು ದಿನ ಆಯಿತು ಹೋಗಿದ್ದಿಲ್ಲ, ಬರೇ ಮಳೆ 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 ಸಾಕಾಗಿಬಿಟ್ಟಿತ್ತು. ಯಾಕಂತಂದರೆ ಸೌಜುಗೆ ಒಂದು ಸ್ವಲ್ಪ ನೆಗಡಿ ಆಯಿತು, ಎಲ್ಲನೂ ಬಂದುಬಿಟ್ಟಿತ್ತು. ಇವಾಗ ಒಂದು ಸ್ವಲ್ಪ ಅವನಿಗೆ ನೆಗಡಿ ಆಯಿತು ಕಡಿಮೆ ಆಗಿತ್ತು ಅಂತ ಹೇಳಿ ಮಳೆಗೆ ಎಷ್ಟು ಅವನಿಗೆ ಪ್ಯಾಕ್ ಮಾಡಿದ್ದೆ ನಾನು ಅಂದ್ರೂ ಹೋಗಿ ತಂಪೇನಾದರೂ ಇರಲಿ ಅಂತ ಹೇಳಿ ಸ್ವೆಟರು ಮತ್ತು ಇದು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ ಕುಂಚಿಗೆ ಅಂತ ಕಟ್ತಾರೆ, ಅದನ್ನು ಅವನಿಗೆ ಕಟ್ಟಿರ್ತೀನಿ ಯಾವಾಗಲೂ ನಾವು ಹೊರಗಡೆ ಹೋಗೋ ಹೊತ್ತಿಗೆ. ಅಂದರೆ ನಮಗೆ ಅದು ತಂಪಿನ ವಾತಾವರಣ ಇರ್ತದಂತ ಹೇಳಿ ಅವನಿಗೆ ಕಟ್ಟಿದ್ದೆ. ಇವಾಗ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್ ಹೊರಗಡೆ. ಆ್ಯಕ್ಚುಲಿ ನಾವು ಎಲ್ಲಿ ಹೋಗ್ತಾ ಇದ್ದೇವೆ ಅಂದರೆ ಸುಮ್ಮನೆ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕಂತ ಒಂದು ರೌಂಡ್ ಹೋಗಬೇಕಂತ. ಭಾಳ ದಿನ ಆಗಿತ್ತು. ನಾವು ಯೂಶ್ವಲಾಗಿ ವೈಶಾಲಿ ಅಂತ ಇಲ್ಲಿ ಒಂದು ಸ್ನ್ಯಾಕ್ಸ್ ಹೋಟೆಲ್ ಇದೆ, ಅಲ್ಲಿ ನಾವು ಯೂಶ್ವಲಾಗಿ ಹೋಗಿರ್ತೇವೆ ಅವಾಗ ಅವಾಗ. ಎಷ್ಟು ದಿನ ಆಯಿತು ಅಂತ ಹೇಳಿ ನಾನು ಹೋಗಿದ್ವಿ. ಇದೇ ವೈಶಾಲಿ ಹೋಟೆಲ್ ತುಂಬ ಒಂದು ಸ್ವಲ್ಪ ದೊಡ್ಡದಾಗಿದೆ. ಅಂದರೆ ನಮಗೆ ಟೇಸ್ಟ್ ಇಲ್ಲಿದ್ದನ್ನು ಯಾವಾಗಲೂ ಸೇರ್ತವೆ. ಯೂಶ್ವಲಾಗಿ ನಾವು ಇಲ್ಲಿ ಹೋದ್ಮೇಲಂತೂ ಫಿಕ್ಸ್ ಇರ್ತೇವೆ, ಅವೇ ಐಟಮೇ ತೊಗೊಳ್ಳೋದು ಹೆಚ್ಚಾನೆಚ್ಚು. ಸೌಜು ನಾನು ಹೋಗ್ತಾ ಅವ್ರ ಪಪ್ಪ ಮುಂದ್ಗಡೆ ನಾನು ಆರ್ಡ್ರ್ ಕೊಡ್ತಾ ಇರ್ತೀನಿ ಅಂತ ಹೇಳಿ ಹೋಗ್ತಾಯಿದ್ರು. ಫಸ್ಟಿಗೆ ಪೇ ಮಾಡಿ ಆಮೇಲೆ ಆರ್ಡ್ರ್ ನಮ್ಮ ನಾವೇ ಸೆಲ್ಫ್ ಸರ್ವಿಸ್ ಅಂತ ಹೇಳಿ ನಮ್ಮ ನಾವೇ ತೊಗೊಳ್ಳೋದು ಇತ್ತು. ಯಾವ್ದು ತೊಗೊಳ್ಳು ಅಂತ ಅಂತ ಇದ್ವಿ. ನಾನೆಲ್ಲ ತೊಗೊಂಡು ಬರ್ತೀನಿ ಹೋಗಿ ಅಂತ ಅವ್ರು ನಮ್ಮ ಮನೆಯವ್ರು ಕಳಿಸ್ಬಿಟ್ರು ನಮಗೆ. ನಾವು ಯಾವ್ದು ತೊಗೊಂಬರ್ತಾರೋ ಏನೋ ಅಂತ ನಮ್ಗೆ ಗೊತ್ತಿತ್ತು ಆ್ಯಕ್ಚುಲಿ ಮೊದಲೇ. ಯಾಕಂದರೆ ನಾವು ಯೂಶ್ವಲಾಗಿ ಅಲ್ಲಿ ಹೋಗೋದು ತಿನ್ನೋದೇ ಅದನ್ನೇ ಯಾವಾಗ್ಲೂ. ಅಂದರೆ ಸುಮ್ಮನೆ ಕ್ಯೂರಿಯಾಸಿಟಿಗೆ ಏನಾದರೂ ಬೇರೆ ತೊಗೊಳ್ವೇನೋ ಅಂತ ನಾನು ಅಂತ ಇದ್ದೆ. ನೋಡಿ ಫ್ರೆಂಡ್ಸ್, ದೋಸೆ, ಇದು ಲೋನಿ ದೋಸೆ ಅಂದರೆ ಬೆಣ್ಣೆದು ಇಲ್ಲಿ ಸ್ಪೆಷಲ್ಲು, ನಮಗಂತೂ ತುಂಬ ಇಷ್ಟ ಆಗುತ್ತೆ. ಯೂಶ್ವಲಾಗಿ ಹೋದಾಗ ತೊಗೊಂಡೇ ತೊಗೊಂಡಿರ್ತೀವಿ. ಇದು ಮಸಾಲ ಪಾವ್ ತೊಗೊಂಡಿದ್ವಿ. ಮತ್ತು ಇದು ಫ್ರೆಂಚ್ ಫ್ರೈಸ್ ನನಗೆ ತುಂಬ ಇಷ್ಟ ಇಲ್ಲಿದ್ದಿಂದು ಪೆರಿ ಪೆರಿ ಫ್ರೆಂಚ್ ಫ್ರೈಸ್ ಅಂತ ನನಗೆ ಇಲ್ಲಿ ಹೋದ ನಂತರ ನಾನು ಬಿಡೋದೇ ಇಲ್ಲ. ಇದನ್ನಂತೂ ನಾನು ಪಕ್ಕ ತೊಗೊಂಡೇ ತೊಗೊಂಡಿರ್ತೀನಿ ಯಾವಾಗಲೂ. ಸೌಜುಗೂ ಖಾರ ಖಾರ ಆಗಿದ್ದು ಒಂದೊಂದು ಸಲ ತಿಂತಾನೆ, ಒಂದು ಸಲ ತಿನ್ನೋದಿಲ್ಲ ಅವನು. ಅದಕ್ಕೆ ನಾನು ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಏನು ಬೇಕಾದ್ದು ತಿನ್ಬೋದು ಹೊರಗಡೆ, ಅದ್ರದ್ದು ಬೇಡ ಅಂತ ಹೇಳಿ ಮನೆಯಲ್ಲಿ ನಾನು ಅವ್ನಿಗೆ ಮಾಡಿಕೊಟ್ಟಿರ್ತೀನಿ ಅವಾಗವಾಗ. ಇದು ಸ್ಯಾಂಡ್ವಿಚ್ ತೊಗೊಂಡಿದ್ವಿ. ನಮ್ಮ ಮನೆಯವ್ರಿಗಂದರೆ ಇದು ತುಂಬ ಇಷ್ಟ. ನನಗೂ ಇವಾಗ ಇವಾಗ ಇದನ್ನು ತುಂಬ ಇಷ್ಟ ಆಗ್ತಾಯಿದೆ. ನಾನು ಯೂಶ್ವಲಾಗಿ ಹೋದಾಗ ಅದನ್ನೇ ತೊಗೊಂಡಿರ್ತೀವಿ. ಆಮೇಲೆ ನೆಕ್ಸ್ಟ್ ರಾತ್ರಿ ಮನೆಗೆ ಬಂದ್ವಿ ಫ್ರೆಂಡ್ಸ್. ಸೌಜು ಅಲ್ಲಿ ಬಂದಮೇಲೆ ಮತ್ತೆ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ನಾನು ಎಷ್ಟೊತ್ತಿಗೆ ಬಂದಮೇಲೆ ಗಾಡಿ ಮೇಲೆ ಅಥವಾ ಹೋದ್ಮೇಲೆ ತಂಪು ಗಾಳಿ ಬೀಸಿದ ಮೇಲೆ ಜಲ್ದಿ ಮಲ್ಕೋತಾನಂತೆ ನಾನು ಮಾಡಿದ್ದೆ.
ಹೋಗೋದೇ ನಾವು eight thirty nine o'clock ಆಗಿತ್ತು. ಏಯ್ಟ್ ತರ್ಟಿಗತ್ತು ಸ್ನ್ಯಾಕ್ಸ್ ಆದಂಗೂ ಆಯಿತು. ಯಾಕಂದರೆ ನಾವು ಮಧ್ಯಾಹ್ನನೇ ಹೆವಿ ಒಂದು ಸ್ವಲ್ಪ ಆಗಿತ್ತು ನಮ್ಮದು, ಲೇಟಾಗಿನೂ ಊಟ ಆಗಿತ್ತು. ತ್ರೀ ತರ್ಟಿ ಫೋರ್ ಓ ಕ್ಲಾಕಿಗೂ ಊಟ ಆಗಿತ್ತು. ಅಷ್ಟು ಸ್ನ್ಯಾಕ್ಸ್ ಬೇಡ ಅಂತ ಅನ್ಕೋತಂದ್ರೆ ಹೆವಿನೇ ಆಗಿಬಿಡ್ತು ಅದೂ. ಅದು ತಿಂದಮೇಲೆ ನಮಗೆ ಮಲ್ಕೋತೀವಿ ಅಂತ ಅಂದ್ಕೊಂಡಿದ್ದು. ಸೌಜು ಮತ್ತೆ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ನಮ್ಗೆ ಮತ್ತೆ ನಮ್ದು ರುಟೀನ್ ಸ್ಟಾರ್ಟ್ ಆಯಿತು. ಸೌಜು ಒಂದು ಸ್ವಲ್ಪ ಮಲ್ಕೊಳ್ಳಿಕ್ಕೆ ರೆಡಿನೇ ಇದ್ದಿದ್ದಿಲ್ಲ. ಯಾಕಂದರೆ ಅವನು ಗಾರ್ಡನ್ ಒಳಗಂತೂ ಆಟ ಆಡಿದ್ರೆ ಚೆನ್ನಾಗಿ ನಿದ್ದೆ ಬರ್ತಿತ್ತು ಅವ್ನಿಗೆ ಯೂಶ್ವಲ್ ಆಗಿ. ಆದರೆ ಅವ್ನು ಎಲ್ಲೇ ಆಟ ಆಡಲಿಕ್ಕೆ ಹೋಗ್ತಾ ಇದ್ದಿದ್ದಿಲ್ಲಲ್ಲ. ಇವಾಗ ಇವಾಗ ಮನೆಯಲ್ಲೇ ಕೂತ್ಕೊಂಡು ಬೋರ್ ಆಗ್ತಾಯಿತ್ತು. ಇವಾಗಂತ ಹೋಗಿದ್ವಿ, ಅವ್ನಿಗೆ ಹೊರಗಡೆ ಗಾಳಿ ಬರ್ತದೆ ಅಂತ ಹೇಳಿ ಒಂದು ಸ್ವಲ್ಪ ಫ್ರೆಶ್ನೆಸ್ ಸಿಗಲಿ ಅಂತ ಹೇಳಿ ಹೋಗಿದ್ವಿ. ಬಟ್ ಅವ್ನು ಮತ್ತೆ ರುಟೀನ್ ಅವನದೇ ಅವ್ನು ಮಾಡಿದ, ಲೇಟಾಗೆ ಮಲ್ಕೊಂಡ ಅವತ್ತು. ಅವ್ನು ಮಲಗಿಸೋದ್ರು ನಮಗೂ ಸುಸ್ತಾಗಿಬಿಡ್ತು. ಯಾಕಂದರೆ ಬೆಳಗ್ಗೆ ನಿಮ್ಗೆ ಏನು ಹೇಳ್ತಾ ಇದ್ದೆ ಅಂದರೆ, ಬೆಳಗ್ಗೆ ನಾನು ಮತ್ತೆ ನಮ್ಮ ಮನೆ ಸ್ವಚ್ಛ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಶುಕ್ರವಾರ ಮುಗಿದ್ರು ಮತ್ತೆ ಇವು ಎಲ್ಲ ಶ್ರಾವಣ ಮುಗೀತಾ ಬಂತು, ಇವಳ್ಯಾಕೆ ಮತ್ತೆ ಮನೆ ಸ್ವಚ್ಛ ಮಾಡ್ತಾಳೆ ಅಂತ ಅಂತ ಇದ್ದೀರಾ. ಆ್ಯಕ್ಚುಲಿ ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನೋಡಿ, ಈ ಇವೆಲ್ಲ ಮನೆ ಮುಂಚೆನೇ ಎದ್ದುಕೊಳ್ಳಿ ಇದನ್ನೇ ನಾನು ಸ್ಟಾರ್ಟ್ ಮಾಡಿಬಿಟ್ಟೆ. ಬೆಳಗ್ಗೆ ಎದ್ಕೊಳ್ಳಿ ನೋಡಿ ಪಿಂಗಾಣಿದತ್ತು ಎಲ್ಲನೂ ಇವೆಲ್ಲ ಮಾಡೋದನ್ನು ಇಷ್ಟೇ ಇರುತ್ತೆ ಕರೆ, ಬಟ್ ಅವನು ಭಾಳ ಕೈ ಹಿಡಿದು ಬಿಡ್ತವೆ. ಯಾಕಂದರೆ ಒಂದು ಬಟ್ಲ ಮುಟ್ಟೋದ್ರೆ ಎಷ್ಟೊತ್ತನ ಮಾಡ್ಕೋತ ಕೂಡಬೇಕಾಗುತ್ತೆ. ಯಾಕಂದರೆ ಪಿಂಗಾಣಿದು ಇರ್ತದಲ್ಲ ಅಂತ ಅಂಜಿಕೆ ಬರುತ್ತಾ ಇರುತ್ತೆ. ಸಕಾಸ ಹಿಡಿದು ಮತ್ತೆ ಒರೆಸಿ ಇಡ್ತಾ ಇದ್ದೆ. ಯಾಕಂತಂದರೆ ನಾನು ಯಾಕೆ ಮತ್ತೆ ಸ್ವಚ್ಛ ಮಾಡ್ತಾ ಇದ್ದೀನಿ ಶ್ರಾವಣ ಮುಗಿದಾದ್ಮೇಲೂ ಅಂದರೆ, ನಮ್ಮ ಮನೇಲಿ ನಾವು ಸಂಡೇ ಈ ಬರೋ ಸಂಡೇ ನಾವು ಸತ್ಯನಾರಾಯಣ ಪೂಜೆ ಹಚ್ಚಬೇಕಂತ ಮಾಡಿದ್ದೀವಿ. ಅದು ಶ್ರಾವಣ ಮುಗಿಯೋದ್ರಾಗನೇ ಶ್ರಾವಣ ಸೋಮವಾರ ಮುಗೀತದೆ ಅಂತ ಹೇಳಿ ನಾವು ಸ ರವಿವಾರ ಇಟ್ಕೋತಾ ಇದ್ದೀವಿ. ಅದಕ್ಕೆ ಇವೆಲ್ಲನೂ ಮನೆಯಲ್ಲೇ ಮತ್ತೆ ಸ್ವಚ್ಛ ಮಾಡ್ತಾ ಇದ್ದೀನಿ ನಾನು. ಆದಷ್ಟು ಕ್ಲೀನಪ್ ಇದ್ದರೆ ನನಗೂ ಚಲೋ ಅನಿಸುತ್ತೆ ಅಂತ ಹೇಳಿ ಸತ್ಯನಾರಾಯಣ ಪೂಜೆಯನ್ನು ನಿಮಗೂ ತೋರಿಸ್ತೀನಿ ಫ್ರೆಂಡ್ಸ್. ಆದಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡು ಮನೆ ಕ್ಲೀನಪ್ ಇರುತ್ತೆ ಅಂತ ಹೇಳಿ ಸೌಜು ಮತ್ತೆ ಮಲ್ಕೊಂಡಿದ್ದಾಗೆ ನಾನು ಇವನ್ನೆಲ್ಲ ಮಾಡಿ ಮುಗಿಸ್ಬಿಡ್ತೀನಿ. ಯಾಕಂದರೆ ಮತ್ತೆ ಇವನು ಅವೆಲ್ಲ ಗ್ಲಾಸಿನತ್ತು ಎಲ್ಲನೂ ಅವನಿಗೆ ಕೊಟ್ಬಿಟ್ಟು ಮತ್ತು ಅವನೇನಾದರೂ ಮಾಡ್ತಾನೆ, ಹೊಡಿತಾನೆ, ಅದೆಲ್ಲ ಅಂಜಿಕೆನೇ ಜಾಸ್ತಿನೇ ಇರುತ್ತೆ. ನನಗೆ ಅಂಜಿಕೆ ಜಾಸ್ತಿ ಇರುತ್ತೆ ಇವನ್ನೆಲ್ಲ ಸ್ವಚ್ಛ ಮಾಡೋದ್ರಾಗೇ. ಅವ್ನು ಮತ್ತೆ ನಡು ನಡು ಕಾಲು ಕಾಲಾಗೆ ಬರ್ತಾನೆ ಅಂತ ಹೇಳಿ ಅಂಜಿಕೆ. ನೋಡಿ ಫ್ರೆಂಡ್ಸ್, ಇವೆಲ್ಲ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಕಡೆ ಸೈಡ್ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇವಾಗ. ಇವೆಲ್ಲ ಗ್ಲಾಸಿನ ಇವೆ, ಆ ಕಡೆ ಎಲ್ಲ ಪಿಂಗಾಣಿದ್ದು, ಇವೆಲ್ಲ ಗ್ಲಾಸಿನೂ ಇದ್ದು. ಇವಾಗ ಗ್ಲಾಸಿನ ಎಷ್ಟು ಎರಡು ಮೂರು ತಾಸು ತನಕ ಹಿಡಿದು ನೋಡಿ ಫ್ರೆಂಡ್ಸ್. ಇವೆಲ್ಲ ತೆಳಗಡೆ ಇವೆಲ್ಲ ಕಚರ ಇದ್ದು, ಇವನ್ನೆಲ್ಲ ಮಡಿಕೆ ಅಥವಾ ಎಲ್ಲ ಬೇಸಿಗೆ ಕಾಲದೆಲ್ಲ ಇಟ್ಟಿರ್ತೀವಲ್ಲ ಅವೆಲ್ಲ ಇದ್ದು ಫ್ರೆಂಡ್ಸ್. ಇವೆಲ್ಲ ಮೇಲಿನವೆಲ್ಲ ಸ್ವಚ್ಛ ಮಾಡಬೇಕಂತ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಇವೆಲ್ಲನೂ ಮೊದಲಿಗೆ ಒಂದು ಸ್ವಲ್ಪ ಒರೆಸಿ ಒಂದು ಸ್ವಲ್ಪ ತೊಳೆದು ತೆಳಗಡೆ ನಾವು ಪೇಪರ್ ಅಂತೂ ಹಾಕಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮದು. ಮತ್ತೆ ನಿಮಗೆ ಲಾಗ್ ನೆಕ್ಸ್ಟ್ ಸತ್ಯನಾರಾಯಣ ಪೂಜೆ ಆದಮೇಲೆ ಬರ್ತದೆ ಫ್ರೆಂಡ್ಸ್. ಅದನ್ನು ನೀವು ವೇಟ್ ಮಾಡಿ ವಾಚ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಈಗೆಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಆದಷ್ಟು ನನ್ನ ಗ್ಲಾಸ್ ಏನಾದ್ರೆಲ್ಲ ನೋಡಿ ಫ್ರೆಂಡ್ಸ್, ಈಗ ನೀಟಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ ನಿಮಗೆ. ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಸತ್ಯನಾರಾಯಣ ಪೂಜೆಯನ್ನು ನಿಮಗೆ ಎಲ್ಲನೂ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye friends.